ನಮಸ್ಕಾರ ಗೆಳೆಯರೇ, ಸೈಕಾಲಜಿಯ ತರಗತಿಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಪರಶುರಾಮ್. ನಾವು ಹಿಂದೆ ಮನೋವಿಜ್ಞಾನವನ್ನು ಅಧ್ಯಯನ ಮಾಡ್ತಕ್ಕಂಥ ವಿಧಾನಗಳ ಬಗ್ಗೆ ತಿಳ್ಕೊಂಡಿದ್ವಿ. ಅದರಲ್ಲಿ ಮೂರು ವಿಧಾನಗಳನ್ನು ತಿಳ್ಕೊಂಡಿದ್ವಿ. ಒಂದನೇದು ಅಂತರಾವಲೋಕನ, ಎರಡನೇದು ಅವಲೋಕನ ವಿಧಾನ, ಮೂರನೇದು ಪ್ರಾಯೋಗಿಕ ವಿಧಾನ. ಇವತ್ತು ನಾವು ಮುಂದಿನ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ರಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿರಿ ಅಂತ ಕೇಳಿಕೊಳ್ತಾ, ಮನೋವಿಶ್ಲೇಷಣಾ ವಿಧಾನ, ಇದನ್ನು ಇಂಗ್ಲೀಷ್ನಲ್ಲಿ ಸೈಕೋ ಅನಾಲಿಸಿಸ್ ಮೆಥಡ್ ಅಂತ ಕರೀತಾರೆ. ನಾವು ಮನೋವಿಜ್ಞಾನ ಯಾವ ರೀತಿಯಾಗಿ ವಿಕಾಸ ಆಯಿತು ಅಂತ ಹೇಳುವಾಗ ಹೇಳಿದ್ವಿ, will Helm ವುಂಟ್ ಎನ್ನೋರು ಮನೋವಿಜ್ಞಾನವನ್ನು ಪ್ರಜ್ಞಾವಸ್ಥೆಯ ವಿಜ್ಞಾನ ಅಂತ ಕರೆದರು ಅಂತ. ಅದನ್ನು ವಿಲಿಯಂ ಜೇಮ್ಸ್ ಮತ್ತು ಎ ಬಿ ಟಿಚನರ್ ಇಬ್ಬರೂ ಕೂಡ ಬೆಂಬಲಿಸಿದ್ರು. ಆದರೆ ಸಿಗ್ಮಂಡ್ ಫ್ರಾಯ್ಡ್ ಅದನ್ನು ತಿರಸ್ಕಾರ ಮಾಡಿದ್ದ. ಅವನು ತಿರಸ್ಕಾರ ಮಾಡೋದಕ್ಕೆ ಕಾರಣ ಏನಂತಂದರೆ, ಪ್ರಜ್ಞೆ ಇಡೀ ವ್ಯಕ್ತಿತ್ವದ ಒಂದು ಭಾಗ ಮಾತ್ರ, ಆದ್ದರಿಂದ ಇದು ಸಂಪೂರ್ಣವಾಗಿ ಇಡೀ ವ್ಯಕ್ತಿತ್ವವನ್ನು ಒಳಗೊಂಡಿರೋದಿಲ್ಲ. ಅಂದರೆ ವ್ಯಕ್ತಿತ್ವ ಅಂದರೆ ಅದರಲ್ಲಿ ಪ್ರಜ್ಞಾವಸ್ಥೆನೂ ಬರುತ್ತೆ, ಅರೆ ಪ್ರಜ್ಞಾವಸ್ಥೆನೂ ಬರುತ್ತೆ ಮತ್ತು ಅಪ್ರಜ್ಞಾವಸ್ಥೆನೂ ಬರುತ್ತೆ. ಆದ್ದರಿಂದ ಇದು ಸಂಕುಚಿತವಾದ ಅರ್ಥವನ್ನು ಕೊಡ್ತಾ ಅಂತಂದು ಅವನು ಆ ಅಧ್ಯಯನ, ಆ ವಿಕಾಸದ ಆ ಹಂತವನ್ನು ತಿರಸ್ಕಾರ ಮಾಡಿದ್ದ ಅವನು. ಹಾಗಾದರೆ ಸಿಗ್ಮಂಡ್ ಫ್ರಾಯ್ಡನ ಪ್ರಕಾರ ಮನೋವಿಶ್ಲೇಷಣಾ ವಿಧಾನ ಅಂದ್ರೇನು? ಅಪ್ರಜ್ಞಾವಸ್ಥೆ ಅಥವಾ ಅಜಾಗೃತಾವಸ್ಥೆಯೇ ಮನೋವಿಜ್ಞಾನದ ವಿಷಯ ವಸ್ತು ಆಗಿರುತ್ತೋ ಅದನ್ನು ಮನೋವಿಶ್ಲೇಷಣಾ ವಿಧಾನ ಅಂತ ಕರಿತೀವಿ ಅಂತಂದು ಹೇಳ್ತಾನೆ. ಆದ್ದರಿಂದ ಇವನನ್ನು ಮನೋವಿಶ್ಲೇಷಣಾ ವಿಧಾನದ ಪಿತಾಮಹ ಅಥವಾ ಪ್ರತಿಪಾದಕ ಅಂತ ಕರೆಯಲಾಗುತ್ತೆ. ಇವನು ಆಸ್ಟ್ರಿಯಾದಲ್ಲಿ ಜನಿಸಿದ್ದ, ಇಂಗ್ಲೆಂಡ್ಗೆ ಹೋಗಿ ನೆಲೆಸಿದ್ದ. ಈತ ಮನುಷ್ಯನ ಮನಸ್ಸಿನ ಪ್ರಜ್ಞೆಯ ಮೂರು ಭಾಗಗಳ ಬಗ್ಗೆ ಹೇಳಿದ್ದಾನೆ. ಅವು ಯಾವಂತಂದರೆ ಪ್ರಜ್ಞಾವಸ್ಥೆ, ಅರೆ ಪ್ರಜ್ಞಾವಸ್ಥೆ, ಅಪ್ರಜ್ಞಾವಸ್ಥೆ ಅಂತ. ಇದಕ್ಕೆ ಆತನು ಕೊಟ್ಟಂಥ ಉದಾಹರಣೆ ಎಷ್ಟು ಸುಂದರವಾಗೈತಿ ಅಂತಂದರೆ, ಸಮುದ್ರದಲ್ಲಿ ಮಂಜುಗಡ್ಡೆ ಇರುತ್ತೆ ಅಂತ ಅನ್ಕೊಳ್ಳೋಣ. ಅಂದರೆ ಮಂಜಿನ ಗುಡ್ಡೆ, ಐಸ್ಬರ್ಗ್ ಅಂತ ಕರಿತೀವಲ್ಲ, ಅದು ಇರುತ್ತೆ ಅಂತ ಅನ್ಕೊಳ್ಳೋಣ. ಅಥವಾ ಒಂದು ಪಾತ್ರೆಯಲ್ಲಿ ನಾವು ಮಂಜುಗಡ್ಡೆಯನ್ನು ಹಾಕಿದರೆ ಅದರ ಬಹಳಷ್ಟು ಭಾಗ, ಅಂದರೆ ತೊಂಬತ್ತು ಪರ್ಸೆಂಟೇಜ್ ಭಾಗ ನೀರಿನ ಆಳದಲ್ಲಿ ಮುಳುಗಿಬಿಡುತ್ತೆ. ಸ್ವಲ್ಪ ಭಾಗ ಮಾತ್ರ ನಮಗೆ ಮೇಲುಗಡೆ ಕಾಣ್ತಾ ಇರುತ್ತೆ.
ಮೇಲ್ಗಡೆ ಕಾಣ್ತಕ್ಕಂಥ ಆ ಭಾಗವನ್ನು ಇವನು ಪ್ರಜ್ಞಾವಸ್ಥೆ ಅಂತ ಕರೀತಾನೆ. ಅಂದರೆ ಪ್ರಜ್ಞಾವಸ್ಥೆ ಮತ್ತು ಅರೆ ಪ್ರಜ್ಞಾವಸ್ಥೆ ಎರಡೂ ಸೇರಿ ಕಾಲು ಭಾಗ ಮಾತ್ರ ಆಗುತ್ತೆ. ಇನ್ನು ಉಳಿದಂಥ ಮುಕ್ಕಾಲು ಭಾಗ ಅಪ್ರಜ್ಞಾವಸ್ಥೆ ಅಥವಾ ಅಜಾಗೃತಾವಸ್ಥೆ ಆಗಿರುತ್ತೆ ಅಂತ ಹೇಳ್ತಾನೆ ಅವನು. ಅಂದರೆ ಪ್ರಜ್ಞೆಯನ್ನು ನಾವು ಸರಿಯಾಗಿ ನಾಲ್ಕು ಭಾಗ ಮಾಡಿದರೆ ನಾಲ್ಕು ಭಾಗ ಮಾಡಿದರೆ ಅದರಲ್ಲಿ ಕಾಲು ಭಾಗ ಮಾತ್ರ, ಅಂದರೆ ಒಂದು ಭಾಗ ಮಾತ್ರ ಪ್ರಜ್ಞಾವಸ್ಥೆ ಮತ್ತು ಅರೆ ಪ್ರಜ್ಞಾವಸ್ಥೆ ಆಗಿದ್ದರೆ ಉಳಿದಂಥ ಮೂರು ಭಾಗಗಳು ಅಪ್ರಜ್ಞಾವಸ್ಥೆ ಆಗಿರುತ್ತೆ ಅಂತ ಹೇಳ್ತಾನೆ. ಪ್ರಜ್ಞಾವಸ್ಥೆ, ಜಾಗೃತಾವಸ್ಥೆ, ಇಂಗ್ಲೀಷ್ನಲ್ಲಿ ಕಾನ್ಸಿಯಸ್ ಅಂತ ಕರಿತೀವಿ. ಇದು ಎಲ್ಲವನ್ನ ತಿಳಿದಿರ್ತಕ್ಕಂಥ ಸ್ಥಿತಿ. ಅಂದರೆ ಈಗ ನಾವೇನು ಓದ್ತಾ ಇದ್ದೀವಿ, ಬರೆಯೋದು, ಆಟ ಆಡೋದು, ಊಟ ಮಾಡೋದು, ಮತ್ತೊಬ್ಬರ ಜೊತೆಗೆ ಸಂವಹನ ಮಾಡೋದು, ಇವೆಲ್ಲವೂ ತಿಳಿದಿರ್ತಕ್ಕಂಥ ಸ್ಥಿತಿ. ಇದು ಎಲ್ಲ ನಮಗೆ ಪ್ರಜ್ಞೆಯಲ್ಲಿ ಇದ್ದುಕೊಂಡು ವರ್ತಿಸ್ತೀವಲ್ಲ, ಇದನ್ನು ಜಾಗೃತಾವಸ್ಥೆ ಅಥವಾ ಪ್ರಜ್ಞಾವಸ್ಥೆ ಅಂತ ಕರಿತೀವಿ. ಇದು ಎಂಟನೇ ಒಂದು ಭಾಗ ಮಾತ್ರ ಆಗಿರುತ್ತೆ. ಇನ್ನು ಎರಡನೇದು ಅರೆ ಪ್ರಜ್ಞಾವಸ್ಥೆ, ಅದನ್ನು ಇಂಗ್ಲೀಷ್ನಲ್ಲಿ ಸಬ್ ಕಾನ್ಸಿಯಸ್ ಅಂತ ಕರೆಯಲಾಗ್ತೈತಿ. ಇದು ನಮಗೆ ಅದು ಅರಿವಿಗೆ ಇರೋದೇ ಇಲ್ಲ, ಆ ರೀತಿಯಾಗಿ ವರ್ತಿಸ್ತಕ್ಕಂಥ ಭಾಗ. ಅದು ಎಂಟನೇ ಏಳು ಭಾಗ ಆಗಿರುತ್ತೆ. ಅಂದರೆ ಪ್ರಜ್ಞಾವಸ್ಥೆ ಮತ್ತು ಅರೆ ಪ್ರಜ್ಞಾವಸ್ಥೆಯನ್ನು ಕಾಲು ಭಾಗ ಮಾಡಿದಾಗ ಆ ಕಾಲು ಭಾಗವನ್ನು ಮತ್ತೆ ಎಂಟು ಭಾಗ ಮಾಡ್ತಾರೆ. ಆ ಎಂಟು ಭಾಗದಲ್ಲಿ ಒಂದು ಭಾಗ ಮಾತ್ರ ನಮ್ಮ ಪ್ರಜ್ಞೆಯಿಂದ ವರ್ತಿಸ್ತಕ್ಕಂಥ ಸ್ಥಿತಿ ಆಗಿದ್ದರೆ, ನಾವು ಪ್ರಜ್ಞೆ ಇಲ್ಲದೆ ವರ್ತ ವರ್ತನೆ ಮಾಡ್ತಕ್ಕಂಥ ಸ್ಥಿತಿ ಅದು ಅರೆ ಪ್ರಜ್ಞಾವಸ್ಥೆ ಆಗಿರುತ್ತೆ. ಅರೆ ಪ್ರಜ್ಞಾವಸ್ಥೆಯಲ್ಲಿ ನಮ್ಮ ಎಲ್ಲ ನೆನಪುಗಳು ಕೂಡ ಸಂಗ್ರಹ ಆಗಿರ್ತವೆ. ಆದ್ದರಿಂದ ಅದನ್ನು ನೆನಪುಗಳ ಸ್ಟೋರ್ ಹೌಸ್ ಅಂತ ಕರೀತಾರೆ. ನೆನಪುಗಳನ್ನು ಪ್ರಯತ್ನಪಟ್ಟು ಹೊರಗೆ ಹಾಕ್ಬೋದು. ಮೂರನೇದು ಅಪ್ರಜ್ಞಾವಸ್ಥೆ ಅಥವಾ ಅದನ್ನು ಅಜಾಗೃತಾವಸ್ಥೆ ಅಥವಾ ಸುಪ್ತ ಪ್ರಜ್ಞಾವಸ್ಥೆ ಅಂತಲೂ ಕೂಡ ಕರೀತಾರೆ. ಇಂಗ್ಲೀಷ್ನಲ್ಲಿ ಅನ್ಕಾನ್ಸಿಯಸ್ ಅಂತಾರೆ. ಈ ಅಪ್ರಜ್ಞಾವಸ್ಥೆಯಲ್ಲಿ ನಾವು ಮಾಡ್ತಕ್ಕಂಥ ಯಾವುದೇ ಚಟುವಟಿಕೆಗಳ ಬಗ್ಗೆ ನಮಗೆ ಪ್ರಜ್ಞೆ ಇರೋಲ್ಲ. ಒಬ್ಬ ಮನುಷ್ಯ ತಾನು ಅದುಮಿ ಹಿಡಿಯಲ್ಪಟ್ಟಿರ್ತಕ್ಕಂಥ ಆಸೆಗಳು, ಅವನ ಈಡೇರಲಾರ್ದಂಥ ಗುರಿಗಳು ಹಾಗೂ ಅವನ ಅತಿ ದುಃಖಕರವಾದಂಥ ಅನುಭವಗಳು, ಇವು ಆ ಆ ವ್ಯಕ್ತಿಯ ಅಪ್ರಜ್ಞಾವಸ್ಥೆಯ ಮನಸ್ಸಿನಲ್ಲಿ ಅಡಗಿರ್ತವೆ, ಆಳದಲ್ಲಿ ಅಡಗಿಕೊಂಡಿರ್ತವೆ. ಇವುಗಳ ಬಗ್ಗೆ ವಿಶೇಷವಾಗಿ ಅಧ್ಯಯನ ಮಾಡಬೇಕು ಅನ್ನೋದೇ ಈ ಸಿಗ್ಮಂಡ್ ಫ್ರಾಯ್ಡನ ವಾದ.
ಇನ್ನು ನೆಕ್ಸ್ಟ್ ಅವನು ನಮ್ಮ ಮನಸ್ಸು ಹೇಗೆ ಪ್ರತಿಕ್ರಿಯೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾನೆ. ಆ ಮನಸ್ಸಿನ ಪ್ರತಿಕ್ರಿಯೆಗಳ ಮೂರು ಭಾಗಗಳನ್ನು ಕೂಡ ಅವನು ಹೇಳ್ತಾನೆ. ಆ ಮನಸ್ಸಿನ ಪ್ರತಿಕ್ರಿಯೆಗಳ ಮೂರು ಭಾಗಗಳು ಯಾವುವು ಅಂತಂದರೆ, ಒಂದು ಇದ್ದು, ಎರಡನೇದು ಈಗೋ, ಮೂರನೇದು ಸೂಪರ್ ಈಗೋ. ಇದ್ದು ಇದನ್ನು ಕನ್ನಡದಲ್ಲಿ ವಾಂಛೆ ಅಂತ ಕರಿತೀವಿ. ಇದರದು ಬರೀ ಸುಖಾಪೇಕ್ಷೆಯನ್ನು ಬಯಸೋದೇ ಆಗಿರುತ್ತೆ. ಅಂದರೆ ಕೇವಲ ಸುಖ ಮಾತ್ರ ಬೇಕಿದಕ್ಕೆ. ಅದಕ್ಕೆ ಇಂಗ್ಲೀಷ್ನಲ್ಲಿ enjoy, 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 nothing but enjoy. ಇದು ಸಹಜ ಪ್ರವೃತ್ತಿಗಳನ್ನು ಒಳಗೊಂಡಿರುತ್ತೆ. ಅಂದರೆ ಇದು ಹಸಿವು, ನಿದ್ರೆ, ನೀರಡಿಕೆ, ಮೈಥುನ ಈ ರೀತಿಯಾದಂಥ ಇನ್ಸ್ಟಿಂಕ್ಟ್ಸ್, ಸಹಜ ಪ್ರವೃತ್ತಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಭಾಗ ಇದು. ಇದು ಅರೆ ಪ್ರಜ್ಞಾವಸ್ಥೆಯಲ್ಲಿ ಇರುತ್ತೆ. ಈ ಇದ್ದು ಯಾವ ಪ್ರಜ್ಞಾವಸ್ಥೆಯಲ್ಲಿ ಇರುತ್ತೆ ಅನ್ನೋದನ್ನು ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ನಾವು ಇದನ್ನು ನಾವು ನೆನ್ಪಿಟ್ಕೊಳ್ಳೇಬೇಕು. ಆದರೆ ಸಬ್ ಕಾನ್ಸಿಯಸ್ನಲ್ಲಿ ಇರುತ್ತಿದು. ಇನ್ನು ಎರಡನೇದು ಹಾಗೂ ಈ ಇದ್ದು ವಾಸ್ತವಿಕ ನೆಲೆಗಟ್ಟಿನಲ್ಲಿ ವಿಚಾರ ಮಾಡೋಲ್ಲದವು. ಎರಡನೇದು ಈಗೋ, ಕನ್ನಡದಲ್ಲಿ ಅದನ್ನು ಅಹಂ ಅಂತ ಕರಿತೀವಿ. ಇದು ಬಹಳಷ್ಟು ವಾಸ್ತವಿಕ ನೆಲೆಗಟ್ಟಿನಲ್ಲಿ ವಿಚಾರ ಮಾಡುತ್ತಿದ್ದು, ಇದು ಇದ್ದು ಮತ್ತು ಸೂಪರ್ ಈಗೋಗಳ ನಡುವೆ ಕೊಂಡಿ ರೀತಿಯಾಗಿ ಕೆಲಸ ಮಾಡ್ತಾ ಇರುತ್ತೆ. ಇದು ಪ್ರಜ್ಞಾವಸ್ಥೆಯ ಸ್ಥಿತಿಯಲ್ಲಿರುತ್ತಿದೆ. ಇನ್ನು ಮೂರನೇದು ಸೂಪರ್ ಈಗೋ, ಅದನ್ನು ಅತ್ಯಹಂ ಅಂತ ಕರಿತೀವಿ. ಇದು ನೈತಿಕತೆಯ ಪರಮಾವಧಿಯಾಗಿರುತ್ತೆ. ಇದು ಇದು ಕೂಡ ವಾಸ್ತವಿಕ ನೆಲೆಗಟ್ಟಿನಲ್ಲಿ ಕೆಲಸವನ್ನು ಮಾಡಲ್ಲ, ಆದರೆ ಪ್ರಜ್ಞಾವಸ್ಥೆಯಲ್ಲಿ ಕೂಡ ಇರುತ್ತೆ ಇದು ಕೂಡ. ಇದಕ್ಕೆ ಒಂದು ಬೆಸ್ಟ್ ಉದಾಹರಣೆ ಹೇಳ್ಬೇಕಂತಂದರೆ, ಇದ್ದಂತಂದರೆ ಈಗ ಒಂದು ತೋಟದಲ್ಲಿ ಮಾವಿನ ಹಣ್ಣು ಐತಿ ಅಂತಂದರೆ ಇದ್ದು ಏನು ವಿಚಾರ ಮಾಡುತ್ತಂದರೆ, ಅದನ್ನು ಒಳ್ಳೇದೋ ಕೆಟ್ಟದ್ದೋ ಗೊತ್ತಿಲ್ಲ, ಮಾವಿನ ಹಣ್ಣನ್ನು ತಿನ್ನಬೇಕು, ಇದನ್ನಷ್ಟೇ ವಿಚಾರ ಮಾಡುತ್ತೆ. ಅವ್ರು ಬೈತಾರೆ, ಇವ್ರು ಬೈತಾರೆ, ನಾನು ಕಳುವು ಮಾಡಬಾರದು, ಈ ಥರದ ವಿಚಾರಗಳು ಯಾವುದಿಲ್ಲ. ಕೇವಲ ಅದನ್ನು ಪಡ್ಕೊಂಡು ತಿನ್ಬೇಕು. ಕಳ್ತನ ಆದರೂ ಮಾಡ್ಕೊಂಡು ತಿನ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಕಾಯ್ತಕ್ಕಂಥ ವ್ಯಕ್ತಿಯನ್ನು ಹೊಡೆದಾದರೂ ತಿಂದು ಬರಬೇಕು. ಇದರದ ಆಸೆ ಇಷ್ಟೇ, ಬಟ್ ಅದನ್ನು ನಾನು ತಿನ್ನಬೇಕು, ಸುಖವನ್ನು ಪಡಬೇಕು ಅನ್ನೋದಷ್ಟೇ ಇದರದ ಉದ್ದೇಶ. ಇನ್ನು ಸೂಪರ್ ಈಗೋ ಏನಂತಂದರೆ ಯಾವ ರೀತಿ ವಿಚಾರ ಮಾಡುತ್ತಂತಂದರೆ, ಇಲ್ಲ ಅದನ್ನು ತಿನ್ನಬಾರ್ದು, ನಾನು ಸತ್ರೂ ಕೂಡ ಕಳುವು ಮಾಡಿ ತಿನ್ನಬಾರ್ದು ಅಂತಂದು ಇದು ಕೂಡ ಅವಾಸ್ತವಿಕ ನೆಲೆಗಟ್ಟಿನಲ್ಲಿಯೇ ಇರುತ್ತೆ. ಆದರೆ ಈಗೋ ಯಾವ ರೀತಿಯಾಗಿ ವಿಚಾರ ಮಾಡುತ್ತಂದರೆ, ಇವು ಇದ್ದು ಮತ್ತು ಸೂಪರ್ ಈಗೋ ಎರಡೂ ಕೂಡ ತಪ್ಪು. ಅಂದರೆ ಕಳ್ಳತನ ಮಾಡೋದು ತಪ್ಪು, ಅದನ್ನು ತಿನ್ನದೇ ಸುಮ್ಮನೆ ಹೋಗೋದು ತಪ್ಪು. ಆದ್ದರಿಂದ ನಾವು ಬಾಯಿ ಬಿಟ್ಟು ನನಗೆ ಅದನ್ನು ತಿನ್ನೋ ಆಸೆ ಆಗೈತಿ, ಕೊಡ್ರಿ ತಿಂತೀನಿ ಅಂತ ಕೇಳಿ ತನ್ನ ಆಸೆಯನ್ನು ಈಡೇರಿಸ್ಕೊಳ್ಳೋದು, ಇದು ಅಹಂ ಆಗೈತಿ. ಇದು ವಾಸ್ತವಿಕ ನೆಲೆಗಟ್ಟಿನಲ್ಲಿ ವಿಚಾರ ಮಾಡ್ತೈತಿ. ಈ ಮನೋವಿಶ್ಲೇಷಣಾ ವಿಧಾನ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಮುಂದಿನ ವಿಧಾನಕ್ಕೆ ಹೋಗೋಣ. ಅದು ವ್ಯಕ್ತಿ ಅಧ್ಯಯನ. ಇಂಗ್ಲೀಷ್ನಲ್ಲಿ ಅದನ್ನು ಕೇಸ್ ಸ್ಟಡಿ ಅಂತ ಕರಿತೀವಿ. ವ್ಯಕ್ತಿ ಅಧ್ಯಯನವನ್ನು ರೂಪಿಸಿರ ರೂಪಿಸಿದಂಥ ಕೀರ್ತಿ ಡಿ ಎಫ್ ಡಿ ಬುಕ್ಸನ್ಗೆ ಸಲ್ಲುತ್ತೆ. ಇದನ್ನು ಬಹಳಷ್ಟು ಸಲ ಪ್ರಶ್ನೆ ಮಾಡಲಾಗೈತಿ. ವ್ಯಕ್ತಿ ಅಧ್ಯಯನವನ್ನು ರೂಪಿಸಿದವರು ಯಾರು ಅಂತ ಡಿ ಎಫ್ ಡಿ ಬುಕ್ಸ್ ಅಂತ ನಾವು ಬರಿಬೇಕು. ವ್ಯಕ್ತಿ ಅಧ್ಯಯನವನ್ನು ವೈದ್ಯಕೀಯ ಪದ್ಧತಿ, ಚಿಕಿತ್ಸಾ ವಿಧಾನ, ವ್ಯಕ್ತಿ ಚರಿತ್ರಾ ವಿಧಾನ ಅಂತಲೂ ಕೂಡ ಕರೀತಾರೆ. ಇದು ವ್ಯಕ್ತಿ ಅಧ್ಯಯನ ಅಂದರೆ ಅದು ವಿಸ್ತೃತವಾದಂಥ ಸಂಚಿತ ದಾಖಲೆ, ಅದು ಡಾಕ್ಯುಮೆಂಟೇಶನ್ ಆಗೈತಿ. ಯಾರಿಗೋಸ್ಕರ ಈ ವ್ಯಕ್ತಿ ಅಧ್ಯಯನವನ್ನು ಮಾಡಲಾಗ್ತೈತಿ ಅಂದರೆ ಕಲಿಕೆಯಲ್ಲಿ ಹಿಂದುಳಿದರಂಥವ್ರಿಗೆ, ಬಾಲಾಪರಾಧಿತನ ಮಾಡ್ತಕ್ಕಂಥವ್ರಿಗೆ, ಕಲಿಕೆಯಲ್ಲಿ ಸಮಸ್ಯೆ ಇದ್ದಂಥವ್ರಿಗೆ, ಉದ್ವೇಗಗೊಳ್ತಕ್ಕಂಥವರ ಬಗ್ಗೆ ಅಥವಾ ಸಣ್ಣ ಪುಟ್ಟ ಕಳ್ತನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ, ಬಹಳಷ್ಟು ಹಿಂಜರಿಕೆ ಇದ್ದಂಥವರು ಹಾಗೂ ಅಂಜುಬುರುಕ್ತನ, ಈ ಥರದ ಸಮಸ್ಯೆಗಳನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ ಕೇಸ್ ಸ್ಟಡಿಯನ್ನು ಮಾಡಲಾಗತ್ತೆ. ಈ ಕೇಸ್ ಸ್ಟಡಿಯಲ್ಲಿ ಏನು ಅಂತಂದರೆ ಮೂರು ಭಾಗ ಬರುತ್ತೆ. ಒಂದೇನಂತಂದರೆ ಸಮಸ್ಯೆಯನ್ನು ಮೊದಲು ಗುರುತಿಸಬೇಕು, ಆನಂತರ ಅದಕ್ಕೆ ಕಾರಣಗಳನ್ನು ಕಂಡುಕೊಳ್ಬೇಕು. ಸಮಸ್ಯೆಯನ್ನು ಗುರುತಿಸಿ ಕಾರಣಗಳನ್ನು ಕಂಡುಕೊಂಡ್ರೆ ಅಲ್ಲಿಗೆ ಕೇಸ್ ಸ್ಟಡಿ ಮುಗಿಯೋಲ್ಲ. ಅದಕ್ಕೆ ಸೂಕ್ತವಾದಂಥ ಪರಿಹಾರಗಳನ್ನು ಸೂಚಿಸಿದ್ರೆ ಮಾತ್ರ ಕೇಸ್ ಸ್ಟಡಿ ಮುಗಿಯುತ್ತೆ. ಅದಕ್ಕೆ ಈ ಜ್ಞಾನ, ವ್ಯಕ್ತಿ ಅಧ್ಯಯನದ ಜ್ಞಾನ ಶಿಕ್ಷಕನಿಗೆ ಬಹಳಷ್ಟು ಇರಲೇಬೇಕು. ವ್ಯಕ್ತಿ ಅಧ್ಯಯನದ ಜ್ಞಾನ ಇತ್ತು ಇದ್ದಂಥ ಶಿಕ್ಷಕ ಅನೇಕ ವಿದ್ಯಾರ್ಥಿಗಳ ಬಾಳಿನಲ್ಲಿ ಬೆಳಕಾಗಬಹುದು. ಆರನೇ ವಿಧಾನ ಸಮೀಕ್ಷಾ ವಿಧಾನ ಅಥವಾ ಅದನ್ನು ಸರ್ವೇಕ್ಷಣಾ ವಿಧಾನ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಸರ್ವೆ ಮೆಥಡ್ ಅಂತ ಕರಿತೀವಿ. ಈ ದೊಡ್ಡ ಸಮೂಹದಿಂದ ನಾವು ಮಾಹಿತಿಯನ್ನು ಸಂಗ್ರಹಿಸಬೇಕಾದ್ರೆ ಈ ವಿಧಾನವನ್ನು ಬಳಸ್ತೀವಿ. ಜನರ ಅಭಿಪ್ರಾಯಗಳನ್ನು ನಾವು ದೂರವಾಣಿ ಮೂಲಕ, ಅಂತರ್ಜಾಲ, ಪತ್ರಿಕೆಗಳ ಮೂಲಕ ಸಂಗ್ರಹಿಸ್ತಾ ಹೋಗೋದು ಆಗಿದೆ. ಏಳನೇ ವಿಧಾನ ಸಂದರ್ಶನ ವಿಧಾನ. ಈ ಇದನ್ನು ಇಂಗ್ಲೀಷ್ನಲ್ಲಿ ಇಂಟರ್ವ್ಯೂ ಅಂತ ಕರಿತೀವಿ. ಸಂದರ್ಶನ ವಿಧಾನ ಇದು ಒಂದು ಸಂವಹನ ಪ್ರಕ್ರಿಯೆ.
ಇದರಲ್ಲಿ ಮೂರು ರೀತಿಯಾದಂಥ ಸಂದರ್ಶನಗಳು ಬರ್ತವೆ. ಮೊದಲನೇದು ಔಪಚ ಔಪಚಾರಿಕ ಅಥವಾ ನಿರ್ಬಂಧಿತ ಸಂದರ್ಶನ ಅಂತ ಕರಿತೀವಿ. ಇಲ್ಲಿ ಸಂದರ್ಶನಕಾರ ತನಗಿಷ್ಟ ಬಂದಂತೆ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇರಲ್ಲ. ಪ್ರಶ್ನೆಗಳನ್ನು ಮೊದಲನೇ ತಯಾರು ಮಾಡಿ ಇಟ್ಕೊಂಡು ಆ ಪ್ರಶ್ನೆಗಳನ್ನು ಕ್ರಮಾನುಗತವಾಗಿ ಕೇಳ್ತಾ ಹೋಗೋದು ಔಪಚಾರಿಕ ಸಂದರ್ಶನ. ಇಲ್ಲಿ ಸಂದರ್ಶನಕಾರನಿಗೆ ಅಂತಹ ವಿಶೇಷವಾದ ತರ ತರಬೇತಿಯನ್ನು ಬೇಕಾಗಿರಲ್ಲ. ಎರಡನೇದು ಅನೌಪಚಾರಿಕ ಅಥವಾ ಮುಕ್ತ ಸಂದರ್ಶನ. ಇಲ್ಲಿ ಸಂದರ್ಶನಕಾರ ಏನು ಮಾಡ್ತಾನಂತಂದರೆ ತನಗೆ ಸೂಕ್ತ ಎನಿಸ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾನೆ ಅವನು. ಈ ಥರದ ಸಂದರ್ಶನ ಮಾಡಬೇಕಾದ್ರೆ ಸಂದರ್ಶನಕಾರನಿಗೆ ವಿಶೇಷವಾದ ತರಬೇತಿ ತರಬೇತಿಯ ಅವಶ್ಯಕತೆ ಇರುತ್ತೆ ಹಾಗೂ ಅನುಭವ ಹೆಚ್ಚಿರಬೇಕಾಗತ್ತೆ ಅವನಿಗೆ. ಮೂರನೇದು ಸಾರ ಸಂಗ್ರಹ ಸಂದರ್ಶನ. ಇದನ್ನು ಅತಿ ಹೆಚ್ಚಾಗಿ ಉದ್ಯೋಗ ನೇಮಕಾತಿಗಳಲ್ಲಿ ಉಪಯೋಗಿಸ್ತಾರೆ. ಉದಾಹರಣೆಗೆ I A S, K A S ಇಂತಹ ಉದ್ಯೋಗ ನೇಮಕಾತಿಗಳಲ್ಲಿ ಈ ಸಾರ ಸಂಗ್ರಹ ಸಂದರ್ಶನವನ್ನು ಬಳಸ್ತಾರೆ. ಎಂಟನೇ ವಿಧಾನ ಪರೀಕ್ಷಾ ವಿಧಾನ ಅಥವಾ ಟೆಸ್ಟಿಂಗ್ ಮೆಥಡ್ ಅಂತ ಕರಿತೀವಿ. ಒಂದು ಪರೀಕ್ಷೆಯನ್ನು ನಾವು ಮಾಡಬೇಕಾದ್ರೆ ಆ ಪರೀಕ್ಷೆ ನಾಲ್ಕು ಲಕ್ಷಣಗಳನ್ನು ಹೊಂದಿರಬೇಕು. ಅವು ಯಾವಂದರೆ ಸಮಂಜಸತೆ, ವಸ್ತುನಿಷ್ಠತೆ, ವಿಶ್ವಾಸನೀಯತೆ ಮತ್ತು ಉಪಯೋಗಾರ್ಹತೆ. ಈ ಥರದ ಲಕ್ಷಣಗಳನ್ನು ಹೊಂದಿರಬೇಕು. ಅದರಲ್ಲಿ ಸಮಂಜಸತೆ ಅಂದರೆ ಏನು? ಸಮಂಜಸತೆ ಅಂದರೆ ಏನನ್ನು ನಾವು ಅಳಿಬೇಕಾಗಿದೋ ಅದನ್ನೇ ಅಳೆದರೆ ಅದು ಸಮಂಜಸವಾಗಿದೆ ಅಂತ ಅರ್ಥ. ಅಂದರೆ ದೈಹಿಕ ಪರೀಕ್ಷೆ ಮಾಡಬೇಕಾದ್ರೆ ದೈಹಿಕ ಚಟುವಟಿಕೆಗಳನ್ನೇ ಕೊಟ್ಟು ಪರೀಕ್ಷೆ ಮಾಡಬೇಕು. ಮಾನಸಿಕ ಪರೀಕ್ಷೆಯನ್ನು ಮಾಡಬೇಕಾದ್ರೆ ಮಾನಸಿಕ ಚಟುವಟಿಕೆಗಳನ್ನೇ ಕೊಟ್ಟು ಪರೀಕ್ಷೆ ಮಾಡಬೇಕು. ನಾವು ದೈಹಿಕ ಚಟುವಟಿಕೆಗೆ ದೈಹಿಕ ಪರೀಕ್ಷೆಗೆ ಮಾನಸಿಕ ಚಟುವಟಿಕೆಗಳನ್ನು ಕೊಟ್ಟರೆ ಅದು ಅಸಮಂಜಸ ಆಗುತ್ತೆ. ಈ ರೀತಿಯಾಗಿ ಏನನ್ನು ಅಳಿಬೇಕೋ ಅದನ್ನೇ ಅಳೆದರೆ ಅದನ್ನು ನಾವು ಸಮಂಜಸವಾಗಿದೆ ಅಂತ ಕರಿತೀವಿ. ಇನ್ನು ಎರಡನೇದು ವಸ್ತುನಿಷ್ಠತೆ. ಒಂದು ಪರೀಕ್ಷೆಯನ್ನು ನಾವು ಎಷ್ಟೇ ಬಾರಿ ಅಳೆದರೂ ಕೂಡ ಅದು ಒಂದೇ ಅಂಕವನ್ನು ನೀಡಬೇಕು. ನಾವು ಎಷ್ಟೇ ಬಾರಿ ಪರೀಕ್ಷೆ ಮಾಡಿದರೂ ಒಂದೇ ಅಂಕವನ್ನು ನೀಡಿದರೆ ಅದು ವಸ್ತುನಿಷ್ಠವಾಗಿದೆ ಅಂತ ಅರ್ಥ. ಮೂರನೇದು ವಿಶ್ವಾಸನೀಯತೆ. ಪರೀಕ್ಷೆಯನ್ನು ನಾವು ಎಷ್ಟೇ ಬಾರಿ ಅಳೆದರೂ ಕೂಡ ಅದು ಒಂದೇ ಉತ್ತರವನ್ನು ನೀಡ್ತಾ ಇರಬೇಕು. ನಾನು ಪರೀಕ್ಷೆ ಮಾಡಿದರೂ ಅದೇ ಉತ್ತರ ಇರಬೇಕು, ನೀವು ಪರೀಕ್ಷೆ ಮಾಡಿದರೂ ಅದೇ ಉತ್ತರವನ್ನು ಕೊಡಬೇಕು. ಅಂದ್ರೆ ಮಾತ್ರ ಅದಕ್ಕೆ ವಿಶ್ವಾಸನೀಯತೆ ಅಂತ ಕರಿತೀವಿ. ನಾಲ್ಕನೇದು ಉಪಯೋಗಾರ್ಹತೆ. ಅಂದರೆ ಆ ಪರೀಕ್ಷೆಯಿಂದ ಅವನ ಜೀವನದಲ್ಲಿ ಉಪಯೋಗ ಆಗಬೇಕು, ಅಂತಹ ಪರೀಕ್ಷೆಗೆ ನಾವು ಉಪಯೋಗಾರ್ಹತೆ ಅಂತ ಕರಿತೀವಿ. ಇಷ್ಟು ಏನಂತಂದ್ರೆ ನಾವು ಅಧ್ಯಯನದ ವಿಧಾನಗಳನ್ನು ಅಧ್ಯಯನ ಮಾಡಿದ್ದೀವಿ. ಸೈಕಾಲಜಿಯ ಅಧ್ಯಯನವನ್ನು ಮಾಡ್ತಕ್ಕಂಥ ವಿಧಾನಗಳಿವು. ಇದು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.